ಚೆಲುವಿನ ಚಿತ್ತಾರ ಸಿನಿಮಾ ಮಾದರಿಯಲ್ಲಿ ಯುವಕನೊಬ್ಬ ಎಸ್ಎಸ್ಎಲ್ಸಿ ಯುವತಿಯನ್ನು ಪ್ರೀತಿ ಮಾಡಿದ್ದಕ್ಕೆ ಥಳಿಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಯುವಕ ಪ್ರೀತಿ ಮಾಡಿದ್ದ ಎನ್ನುವ ಕಾರಣಕ್ಕಾಗಿ ಹುಡುಗಿ ಮನೆಯವರು ಹುಡುಗನನ್ನ ಕರೆಸಿ ಹಲ್ಲೆ ಮಾಡಿದ್ದಾರೆ. ಅಪ್ರಾಪ್ತಿ ಪ್ರೀತಿಸಿದವನ ಸ್ಥಿತಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಸಹ ಯುವಕನ ಮನೆಯವರು ಹಿಂದೆ ಮುಂದೆ ನೋಡ್ತಿದ್ದಾರೆ. ಕಳೆದ ರಾತ್ರಿ ಮನೆಯಲ್ಲಿ ಮಲಗಿದ್ದ ಯುವಕ ಸೌರಭ್ ದಾದ್ಗೋಳ್ ಎಂಬಾತನನ್ನ ಫೋನ್ ಮಾಡಿ ಕರೆಸಿಕೊಂಡು ಹೆದ್ದಾರಿಯಲ್ಲಿ ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ.
ನಿನ್ನೆ ಮನ್ಯಾಗ ಮಲ್ಕೊಂಡೇನಿ ರೀ. ಫೋನ್ ಹಚ್ಚಿ ಕರೆಸ್ರಿ.
ಯಾರು?
ಅವ್ರ ಅಣ್ಣಾರಿ.
ಯಾರನ್ನ?
ವಿಠ್ಠಲ್ ಕಮ್ಮಾರ್.
ಅವ್ರು ಯಾರನ್ನ ಅವ್ರು?
ಅವ್ರ ಕಾಕನ ಮಗ ರೀ. ಹುಡುಗಿ ಹುಡುಗಿ.
ಯಾರಿಗೆ? ಯಾವ ಹುಡುಗಿ?
ಸೌಭಾಗ್ಯ ಕಮ್ಮಾರ್.
ನೀ ಪ್ರೀತಿಸೋ ಹುಡುಗಿ?
ಹಾಂ ಹಾಂ.
ಒಬ್ಬ ಕುಮಾರ್ ಅಂತ.
ಹಾಂ.
ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತೀರಿ?
6 ವರ್ಷ ಆಯ್ತು.
ಏನೋ ಮದುವೆ ಮಾಡ್ಕೊಬೇಕನ್ನತ್ತೀವಿ.
ಅವ್ರೇನು ಈಗ ಕೊಡಂಗಿಲ್ಲ ಅಂದ್ರು. ಆ ಹುಡುಗಿ ನನ್ನ ಬಿಡಂಗಿಲ್ಲ ಅಂತೈತ್ರಿ.
ಓಕೆ.
ಅದು ಇವತ್ತೇನು ಹೇಳೋದು ಹೇಳ್ತಾರಂತೆ. ಇವತ್ತೇನು ಮೀಟಿಂಗ್ ಮಾಡ್ತಾನೆ ಅಂದಾರ ಹಿರಿಯರೆಲ್ಲ ಕೂಡಿ.
ಆ ಹುಡುಗಿ ನೀನೇ ಬೇಕು ಅಂತಂತದ, ನೀನ್ ಬಿಟ್ಟು ಬದುಕಂಗಿಲ್ಲ ಅಂತದ.
ಹಾಂ. ಹಾಂ.
ಅಂತ ಹೇಳ್ರಿ.
ಮತ್ತು ಅವ್ರು ನಿನ್ನೆ ಕರೆಸಿ ಬಡ್ದಾರ್ರಿ ಭಾಳ.
ಇದು ಮತ್ತೆ ಕ್ರಿಕೆಟ್ ಆಡೋದು ಹೇಳಿದ್ರಿ ಅವಾಗ?
ಅದು.
ಸರಿ, ಒಂದು ನಿಮಿಷ. ಕ್ರಿಕೆಟ್ ಆಡೋದೆಲ್ಲ ಸುಳ್ಳು.
ಹ್ಞೂ.
ನೀವು ಮನ್ಯಾಗಿದ್ರು ಅವಾಗ ಕರೆದು ಬಡದ್ರು.
ಹ್ಞೂ.
ಈ ಹುಡುಗಿ ಯಾರು? ಹುಡುಗಿ ಅನ್ನ ಬರ್ತಾನೆ.
ಹುಡುಗಿ ಅಣ್ಗಳೆಲ್ಲ ಬಡ್ದಾರ.
ಎಷ್ಟು ಜನ ಇದ್ರು?
7-8 ಮಂದಿ ಇದ್ದರು.
ಅವ್ರ ಹೆಸರುಗಳು ಹೇಳ್ರಿ.
ಯಾರು?
ಹೆಸರುಗಳು ಹೇಳ್ರಿ.
ವಿಠ್ಠಲ್ ಕಮ್ಮಾರ, ಸಚಿನ್ ಕಮ್ಮಾರ, ಪ್ರಜ್ವಲ್ ಕಮ್ಮಾರ, ಮತ್ತು ಕತ್ಲಾಗ ಇನ್ನೂ ಯಾರು ಕಾಣ್ಲಿಲ್ಲ ರೀ. ಒಟ್ಟು 7-8 ಮಂದಿ ಇದ್ದರು.
ಯಾವ ಇದರಲ್ಲಿ ಬಡದ್ರು?
ಈ ಕೈಯಾಗ ಏನೇನು ಇದ್ದೆ ಆಮೇಲೆ ಕತ್ಲಾಗ ಕಾಣಲ್ರಿ ಅದು.
ನೀವು ಒಬ್ರು ಹೋಗಿರಿ, ಎಷ್ಟು ಜನ ಹೋಗಿರಿ?
ಹಾಂ.
ನೀವು ಒಬ್ರು ಹೋಗಿರಿ?
ಒಬ್ಬ ಹೋಗೇನ್ರಿ ನಾ.
ಒಬ್ಬ ಹೋಗಿರಿ.
ಹ್ಞೂ.
ಅವ್ರು ಕರೆದ ತಕ್ಷಣ ಒಬ್ರು ಹೋಗಿರಿ. ಎಲ್ಲಿ ಕರೆಸಿದ್ರು ನಿಮ್ಮನ್ನ ಊರಿಂದ?
ಅಲ್ಲಿ ರೋಡ್ ಹವೇಕ್ರಿ.
ಹೈವೇ ಕರೆಸಿದ್ರು. ಅವಾಗ ಯಾರಲ್ಲಿ ಇದ್ದಿರ್ಲಿಲ್ಲ.
ಯಾರು ಇರಕ್ಕಿಲ್ಲ.
ಮತ್ತೆ 8 ಜನ ಹಲ್ಲೆ ಮಾಡಿದ್ರು.
ಹ್ಞೂ.
ಏನು ಕಂಪ್ಲೇಂಟ್ ಕೊಟ್ಟಿದ್ರೆ, ಏನು ಮಾಡಿದ್ರು?
ಏನು ಗೊತ್ತಿಲ್ಲ ರೀ.
ಎಲ್ಲೆಲ್ಲಿ ಹಲ್ಲೆ ಆಗಿತ್ತು ನಿಮಗೆ? ಎಲ್ಲೆಲ್ಲಿ ನೋವಾಗಿತ್ತು?
ಇಲ್ಲಿ ಹಿಂದೆ ಬೆನ್ನಾಗ ರೀ, ತಲ್ಯಾಗ.
ಈಗ ಏನಾಗ್ಬೇಕಂತೀರಿ ನೀವು? ಆ ಹುಡುಗಿ ನೋಡ್ರಿ ನಿಮ್ಮನ್ನ ಬಿಡಂಗಿಲ್ಲ ಅಂತತಿ.
ಹ್ಞೂ, ಬಿಡಂಗಿಲ್ಲ ಅಂರಿ.
ಈಗ ನೀವೇನಾಗ್ಬೇಕಂತೀರಿ?
ಈ ಮನ್ಯಾಗಿನಾರ ಏನಂತಾರ ಡಿಪೆಂಡ್.
ನೀವೇ ಜನ ಅಂತಂದ್ರು?
ನಾವು ಅಂತಂದ್ರ ಈ ಇಬ್ರು ಅಂತ ಕಾಕ ದೊಡ್ಡಪ್ಪ.
ನೀವೇನು ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ಮೊಬೈಲ್ ಅಂಗಡಿ ಶಾಪ್.
ಅಲ್ಲ, ಒಂದೇ ಅಂದ್ರೆ ಹುಡುಗಿ ಯಾವಾಗಿಂದ ಪರಿಚಯ?
ಅಂದ್ರೆ ಹುಡುಗಿ ಯಾವಾಗಿಂದ ಪರಿಚಯ ಆಯ್ತು? ಒಂದ ಊರು ನೀವು, ಒಂದ ಊರು?
ಏ ಎರಡು ಗಲ್ಲಿ ಬಿಟ್ರಿ.
ಇಲ್ಲಿ ಕಾಲೇಜ್ ಲವ್?
ಇಲ್ಲ, 10th ರೀ.
10th love ಮಾಡಿ
ಹ್ಞೂ, ಈ ವರ್ಷ 10th ಮುಗ್ಯಾಕ ಬತ್ತು.
ಆ ಹುಡುಗಿ.
ಹ್ಞೂ.
ಎಷ್ಟು ವರ್ಷದಿಂದ ಲವ್ ಇತ್ತು ನಿಮ್ಗೆ?
ಇದು 6 ವರ್ಷ.
ಅವಾಗ ಭೇಟಿಯಾಗಿರಿ?
ಭೇಟಿಯಾಗಿ.
ಈ ವರ್ಷ 10th ಮುಗಿಯಕ್ ಬಂದೈತೆ ಹುಡುಗಿದು.
ಹ್ಞೂ.
ಈಗ ಒಟ್ಟು ಆ ಹುಡುಗಿನ ಬೇಕಂತೀರಿ ನೀವು?
ಏ, ಅವ್ರ ಡಿಪೆಂಡ್ ರೀ, ನಮ್ಮದೇನು ಡಿಪೆಂಡ್.
ಈ ಪ್ರೀತಿ ಅಂತೂ ಮಾಡಿದ್ರಿ.
ಹ್ಞೂ.
ಏನ್ ಕೇಳ್ತೀರಿ ಅವ್ರ ಅಪ್ಪ ಅವಾಗ ಮಾಧ್ಯಮದ ಮೂಲಕ?
ಯಾರು?
ಆ ಹುಡುಗಿ ಅಪ್ಪ ಅವಾಗ ಏನ್ ಕೇಳ್ತೀರಿ ಮಾಧ್ಯಮದ ಮೂಲಕ, ಏನ್ ಕೇಳ್ತೀರಿ?
ಅವ್ರು ಕೊಡಂಗಿಲ್ಲ ಅಂದಾರ. ಆ ಹುಡುಗಿ ನಾನೇ ಬೇಕಂತ.
ಹ್ಮ್ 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 ಮತ್ತೆ ಇವತ್ತು ಊರಾಗ ಏನೋ ಮೀಟಿಂಗ್ ಮಾಡ್ತಂದ್ರ?
ಅಲ್ಲ, ನೀವು
ಮಾಡ್ತಾನೆ ಅಂದಾರ.
ಯಾರ್ಯಾರು?
ಅವ್ರ ಮೆಂಬರ್ ಎಲ್ಲ ಕೂಡಿ.
ಹ್ಮ್ ಹ್ಮ್ ಏನಂತ?
ಒಂದ್ಸಲ ಇದನ್ನಾಗಿತ್ತೇನ್ರಿ, ಮಾತುಕತೆ ಆಗಿತ್ತು?
ಒಂದ್ಸಲ ಆಗಿತ್ತು ರೀ.
ಯಾವ ವಿಚಾರ ಮಾತುಕತೆ ಆಗಿತ್ತು?
ಅದ ಮನ್ಯಾಗ ಮನ್ಯಾಗ ಮೊಬೈಲ್ದಾಗ ಆಗಿತ್ತು ರೀ.
ಅವಾಗ ಕೊಡಂಗಿಲ್ಲ ಅಂತ ಹೇಳಿದ್ರಿ?
ಹ್ಞೂ, ನಾವು ಕೊಡಂಗಿಲ್ಲ ಅಂದ್ರು.
ಅಷ್ಟಾದ್ರೂ ಹುಡುಗಿ ನಿಮ್ಮನ್ನ ಪ್ರೀತಿ ಮಾಡತ್ತಿತ್ತು.
ಹುಡುಗಿ ಮತ್ತೆ ಕಾಲಿಂಗ್ ಎಲ್ಲ ಮಾಡಕೈತಿ.
ಈ ಅದನ್ನ ಸಹಿಸ್ಕೊಳ್ಳೋದಕ್ಕಾಗಿ ನಿಮ್ಮನ್ನ ಕರೆಸ್ಬಿಟ್ಟಿದಾರೆ.
ಹ್ಞೂ.
ಅಲ್ಲ, ಹುಡುಗಿ ಐತಿ ನಿಮ್ಗೆ?
ಇತ್ತು ರೀ.
ಹಾಂ, ಹುಡುಗಿ ತಯಾರೈತಿ?
ಹಾಂ ರೀ.
ಹುಡುಗಿ ಮದ್ವೆ ಅದು ತಯಾರೈತಿ ನಿಮ್ಗೆ?
ಈ ಹುಡುಗಿ 10th ಮುಗ್ಯಾಕ ಬತ್ತು.
ಈಗ ಏನಾಗ್ಬೇಕಂತೀರಿ ಒಟ್ಟ ಹುಡುಗಿನ ಮದುವೆ ಮಾಡ್ಕೋತೀರಿ ಅಂತ?
ಮನ್ಯಾಗಿನ ಡಿಪೆಂಡ್, ನಮ್ಮದೇನು ಡಿಪೆಂಡ್.
ನಿಮ್ಮ ಹೆಸರು?
ಸೌರಭ್ ದಾದಾ.
ಒಟ್ಟಾರೆ ಯುವತಿಯ ವಯಸ್ಸು ನೋಡದೆ ಅಪ್ರಾಪ್ತೆಯ ಬೆನ್ನು ಬಿದ್ದ ಯುವಕನಿಗೆ ಬಾಲಕಿಯ ಮನೆಯವರು ಹಲ್ಲೆ ಮಾಡಿದ್ದು ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಇನ್ನೊಂದು ಕಡೆ ಕೇಸ್ ಕೊಡಲು ಕೂಡ ಭಯಪಟ್ಟುಕೊಂಡಿರುವ ಸೌರಭ್ ಊರಿಗೆ ಹೋಗೋದು ಕೂಡ ಕಷ್ಟ ಆಗಿದೆ. ಸದ್ಯ ಪ್ರಕರಣದ ಮಾಹಿತಿ ಪಡೆದುಕೊಂಡಿರುವ ಕಾಕತಿ ಠಾಣೆ ಪೊಲೀಸರು ದೂರು ನೀಡುವಂತೆ ಹೇಳಿದ್ರು. ಹಲ್ಲೆಗೊಳಗಾದ ಕುಟುಂಬಸ್ಥರು ಮುಂದೆ ಬಾರದಕ್ಕೆ ದಿಕ್ಕೇ ತೋಚದ ಸ್ಥಿತಿಯಲ್ಲಿದ್ದಾರೆ. ಕ್ಯಾಮ್ರಾಮ್ಯಾನ್ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜ್ ಹಿರೇಮೆಟ್, KNN news, Belagavi.